ಚಂದ್ರಕಲಾ ಅವರೇ, ನೀವೊಬ್ಬ ನಿರ್ದೇಶಕಿಯಾಗಿ ನಾನು ಈ ಮಾತು ಕೇಳ್ತಾ ಇದ್ದೀನಿ. ಈ ಹಿಂದೆ ಅಡ್ವರ್ಟೈಸ್ಗಳು ಬರ್ತಾ ಇತ್ತು, ಬಹುಶಃ ಇತ್ತೀಚಿನ ದಿನಗಳಲ್ಲಿ ಈ ಜಾನರ್ ಅಡ್ವರ್ಟೈಸ್ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬೋದು. ಏನೋ ಹೆಣ್ಣು ನೋಡಕ್ ಬರ್ತಾರೆ, ಎಷ್ಟು ಜನ ಗಂಡುಗಳು ಬಂದು ಹೋದ್ರು ಕೂಡ ಹೆಣ್ಣನ್ನು ಒಪ್ಕೊಳ್ಳೋದೇ ಇಲ್ಲ. ಆಮೇಲೆ ಒಂದು ಕ್ರೀಮ್ ಬರುತ್ತೆ, ಮ್ಯಾಜಿಕ್ ಕ್ರೀಮು, ಆ ಕ್ರೀಮ್ ಹಚ್ಕೊಂಡಿದ ತಕ್ಷಣ ಬಂದು ಹುಡುಗ ಒಪ್ಕೊಂಡ್ಬಿಡ್ತಾನೆ, ಮದುವೆ ಆಗ್ಬಿಡುತ್ತೆ ಆಕೆಗೆ. ಅಂದ್ರೆ ಯಾವ ಹಂತಕ್ಕೆ ನಾವು ಅದನ್ನು ತೆಗೆದುಕೊಂಡು ಹೋಗ್ತಾ ಇದೀವಿ, ಎಕ್ಸಾಗರೇಟ್ ಮಾಡಿ ಜನಕ್ಕೆ ಕೊಡ್ತಾ ಇದೀವಿ ಅಂತಂದ್ರೆ ಜನ ಓಕೆ ನಾನು ಈ ಕ್ರೀಮ್ ಹಚ್ಕೊಂಡ್ಬಿಟ್ರೆ ನನ್ನ ನೋಡಿ ಮದುವೆ ಆಗ್ಬಿಡ್ತಾರೆ, ಅಥವಾ ಮದುವೆ ಆಗದಿರೋ ಹೆಣ್ಮಕ್ಳ ಕನಸಿರಬಹುದು ಇದು, ಅಥವಾ ಎಷ್ಟೋ ಜನ ಈ ಥರ ನಾನು ಚೇಂಜ್ ಓವರ್ ಆಗ್ಬಿಡ್ತೀನಿ ಅಂತ ಅಂದ್ಕೊಂಡು, ಅಥವಾ ನಾನು ಹಿಂಗೆ ಬೆಳ್ಳಗಾಗಿ ಎಲ್ಲರ ಮುಂದೆ ಚೆನ್ನಾಗಿ ಕಾಣ್ಬಿಡ್ತೀನಿ ಅಂತ ಅಂದ್ಕೊಂಡು ಆಸೆ ಬಿದ್ದು ಕ್ರೀಮ್ಗಳನ್ನು ತಗೊಳ್ತಾರೆ. ಈ ಹಿಂದೆ ಇದೇ ಒಂದು ದೊಡ್ಡ ಅತಿ ದೊಡ್ಡ ಬ್ಯೂಟಿ ಕ್ರೀಮ್ ಬ್ರ್ಯಾಂಡ್ ಅದು ಫೇರ್ ಅಂಡ್ ಲವ್ಲಿ ಅಂತ ಇತ್ತು, ಎಲ್ರಿಗೂ ಕೂಡ ಗೊತ್ತಿದೆ, ಬಹುಶಃ ಎಲ್ಲಾರ ಮನೆಗಳಲ್ಲೂ ಕೂಡ ಇತ್ತು ಒಂದು ಟೈಮಲ್ಲಿ ಅದು. ಆಮೇಲೆ ಫೇರ್ ಅನ್ನೋದು ಮಾತ್ರ ಅಲ್ಲ ಸೌಂದರ್ಯ, ಫೇರ್ ಅನ್ನೋದು ಅಂದರೆ ಬಿಳಿ ಅನ್ನುವಂಥದ್ದು ಮಾತ್ರ ಸೌಂದರ್ಯ ಅಲ್ಲ, ಎಲ್ಲ ಸ್ಕಿನ್ನನ್ನು ಕೂಡ ನಾವು ಗೌರವಿಸ್ಬೇಕಾಗತ್ತೆ ಅಂತ ಅಂದಮೇಲೆ ಕೋರ್ಟಿಗೆ ಒಬ್ರು ಅರ್ಜಿ ಹಾಕ್ತಾರೆ, ಅದಾದಮೇಲೆ ಅದು ಗ್ಲೋ ಆ್ಯಂಡ್ ಲವ್ಲಿ ಅಂತೇಳಿ ಅವರು ಆ ಒಂದು ಹೆಸರನ್ನು ಕೂಡ ಬದಲಾಯಿಸ್ತಾರೆ. ಅಂದರೆ ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಯಾವಾಗ, ನಮ್ಮ ಜನ ಅರ್ಥ ಮಾಡ್ಕೊಳ್ಳೋದು ಯಾವಾಗ, ಅಥವಾ ಇಂತಹ ಎಕ್ಸಾಗರೇಟೆಡ್ ಅಡ್ವರ್ಟೈಸ್ಮೆಂಟ್ಗಳಿಂದಲೂ ಕೂಡ ಜನ ಈ ಥರ ಮಾರು ಹೋಗ್ತಾ ಇದ್ದಾರಾ ಅಂತ ಏನು ಹೇಳ್ತೀರಿ?
ಹ್ಮ್. ಮೇಡಮ್, ನಾನೇನ್ ಹೇಳ್ತೀನಿ ಅಂತಂದ್ರೆ, ಹೌದು, ಇವತ್ತು ಎಷ್ಟು ನಾವು ಜನಗಳ ಬುದ್ಧಿವಂತಿಕೆ ಆಗ್ತಾ ಇದೀವೋ ಅಷ್ಟೇ ನಾವು ಫೇಲ್ಯೂರ್ ಆಗ್ತಾ ಇದ್ದೀವಿ ಯಾವ್ದು ಒರಿಜಿನಲ್ ಯಾವ್ದು ಆ ನಕಲಿ ಅಂತ ಕಂಡುಹಿಡಿಯಕ್ಕೆ. ಈಗ ನಾನು ಈಗ ಮೇಡಮ್ ಒಬ್ರು ಮಾತಾಡಿದ್ರು ಡಾಕ್ಟರ್ ಅಂತ, ನಾನ್ ನಾನೊಂದ್ ಪ್ರಶ್ನೆ ಕೇಳ್ತೀನಿ, ನೀವು ನಮಗೆ ಕರೆಕ್ಟ್ ಆಗಿ ಉತ್ತರ ಕೊಡ್ತೀರಾ? ಕರೆಕ್ಟ್ ಆಗಿ ನೀವು ಒಳ್ಳೆ ಡಾಕ್ಟರ್ ಅಂತ ನಾವು ಕಂಡುಹಿಡಿಯೋದು ಹೇಗೆ? ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಇವಾಗ, ನಮಗ್ ನೀವು ಕಾಣಿಸ್ತಾನೆ ಇಲ್ಲ, ನಮಗ್ ಕಾಣಿಸ್ತಾ ಇರೋದೆಲ್ಲ ಫೇಕೆ. ಬಟ್ ವಿಧಿ ಇಲ್ಲ ನಮ್ಮ ಮನಸ್ಥಿತಿಗೆ. ಆಬ್ವಿಯಸ್ಲಿ ನಾನು ಹೇಳ್ ನಾನು ಫಸ್ಟೇ ಹೇಳ್ದೆ ಹೇಳಿರೋ ತರ ಇವನ್ ಏನೋ ಆಗ್ಬಿಡ್ಬೇಕು ಇವಾಗ, ತಕ್ಷಣಕ್ಕೆ ನಾವು ಬೆಳ್ಳಗಾಗ್ಬಿಡ್ಬೇಕು, ತಕ್ಷಣಕ್ಕೆ ನಾವು ಸ್ಕಿನ್ ಕ್ಲಿಯರ್ ಆಗ್ಬಿಡ್ಬೇಕು, ನಾನ್ ಚೆನ್ನಾಗ್ ಕಾಣಿಸ್ಕೋಬೇಕು ಅನ್ನೋ ಒಂದು ಭರದಲ್ಲಿ ಯಾ ಮೇಡಮ್ ಯಾವ್ದು ಹೇಳಕ್ ಆಗ್ತಾ ಇಲ್ಲ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಕಂಡುಹಿಡಿಯಕ್ಕೆ ಆಗ್ತಾ ಇಲ್ಲ. ಹೌದು, ಇವಾಗ ಕ್ಲಿನಿಕ್ ಇದೆ, ಕ್ಲಿನಿಕ್ ಎಕ್ಸ್ಪರ್ಟ್ಸ್ ಅಂತಾನೆ ಹೋಗ್ತೀವಿ ನಾವು, ಹೇಗೆ ಕಂಡುಹಿಡಿಯೋದು ಅವ್ರ ಎಕ್ಸ್ಪರ್ಟ್ಸ್ ಅಂತ? ಹೇಗ್ ಗೊತ್ತಾಗುತ್ತೆ ನಮ್ಗೆ? ಯಾರದನ್ನ ಹೇಳ್ತಾರೆ?
ಅದಕ್ಕೆ ಅದಕ್ಕೆ ವೇಸ್ ಇದೆ.
ಮತ್ತದೇ ಇದು.
Yes yes exactly, I know, I can understand Chandrakala ಅವರೇ. ಹೆಣ್ಣು ಈಗ ಎಷ್ಟೋ ಜನಕ್ಕೆ ಇದರ ಅರಿವೇ ಇರೋದಿಲ್ಲ, ಹೋಗ್ತಾರೆ, ಓಕೆ ಮೋಸ್ಟ್ಲಿ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದಾರೆ ಅಂತಂದರೆ they are expertise ಅಂತ ಅಂದುಕೊಳ್ತಾರೆ. ಬಟ್ ನಾವು ಅಲ್ಲಿ ಯಾವುದೇ ಒಂದು ಸ್ಕಿನ್ ಕೇರ್ ಟ್ರೀಟ್ಮೆಂಟಿಗೆ ಹೋದಾಗ, ಒಂದು ಸ್ಕಿನ್ ರಿಲೇಟೆಡ್ ಕ್ಲಿನಿಕ್ಗಳಿಗೆ ಹೋದಾಗ ನಾವು ಚೆಕ್ ಮಾಡಬೇಕಾಗಿರೋದು ಏನು ಅಂತ ಬಹುಶಃ ಇದಕ್ಕೆ ಡಾಕ್ಟರ್ ಆಶಿತಾ ಅವರೇ ಉತ್ತರ ಕೊಡ್ತಾರೆ ಅಂತ ಕಾಣಿಸುತ್ತೆ. Yes Ashita ಅವರೇ,
Yes yes ma'am. See, certification mainly, right? ನಿಮ್ಮ ಹತ್ರ ಒಂದು dermatology, either M D, D N B, D D V L or D V D, ಈ ನಾಲ್ಕು ಡಿಗ್ರಿ ಇರೋದು. Plus they can they could have done fellowships ಮಾಡಿರೋದಾಗಿರ್ಬೋದು. ಇದು ಈ ಡಿಗ್ರಿ ಸರ್ಟಿಫಿಕೇಟ್ ಅವರು ಹಾಕಿದಾರ? If they have, ಅವ್ರ ಹತ್ರ ಅವ್ರದ್ದು ಇದೆಯಾ?
we should Plate ಎಲ್ಲರಿಗೂ ಕಾಣೋ ಥರ display ಮಾಡಿರ್ಬೇಕು.
Yes, everywhere it is it is a rule, ma'am. It is displayed everywhere.
hmm ಹೌದು.
Okay, and K M C registration.
hmm
We are Karnataka Medical Council ಅಲ್ಲಿ every doctor, as soon as they pass M B B S, it is registered with the number. Individually they are allotted a number. ಆ ನಂಬರ್ ಡಿಸ್ಪ್ಲೇ ಮಾಡಿರ್ತಾರೆ ಎಲ್ಲ ಕಡೆನೂ. That should be there. Only then they are certified doctors. ಇಲ್ವಾ ವಿಚಾರಿಸಿ ನೋಡಿ. If it if it is not displayed, they will they will have that proof. ಇಲ್ಲದೆ ಇರೋದಿಲ್ಲ, right? That is the way to find out, ma'am.
Hmm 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 S, ಓಕೆ, ಆಯ್ತು.
Certification ಕೂಡ ಎಷ್ಟೋ ಫೇಕ್ ಆಗಿದೆಯಲ್ಲ, ಸರ್ಟಿಫಿಕೇಶನ್ ಕೂಡ ಫೇಕ್ ಇದೆಯಲ್ಲ.
ಈಗ ನಾನು ಕೇಳೋದು ಏನು ಅಂತಂದ್ರೆ, ಹೌದು, ಅಯ್ಯೋ ಎಷ್ಟೋ ಕಡೆಗಳಲ್ಲಿ duplicate M B B S ವೈದ್ಯರುಗಳೇ ಇದ್ದಾರೆ. ಎಂ ಬಿ ಬಿ ಎಸ್ ಮಾಡ್ದೇನೆ ನಾನು ವೈದ್ಯ ಅಂತ ಅಂದ್ಕೊಂಡು ಎಷ್ಟೋ ಜನಕ್ಕೆ ಟ್ರೀಟ್ಮೆಂಟ್ ಕೊಡೋರು ಕೂಡ ಇದ್ದಾರೆ. ಅವ್ರನ್ನೂ ಹುಡುಕುವಂತಹ ಕೆಲಸವನ್ನ ಆರೋಗ್ಯ ಇಲಾಖೆ
Yes, we have a ಹಾಂ yes yes
ಇದನ್ನೆಲ್ಲ
ಅಧಿಕಾರಿಗಳು ಮಾಡಬೇಕು,
I
ಆರೋಗ್ಯ ಇಲಾಖೆ ಮಟ್ಟ
ಅದನ್ನ monitor
I Indian yes
ಹಾಕ್ಬೇಕು ಇದನ್ನೆಲ್ಲ.
ಮಾಡಬೇಕು ಅಂತ
ನಾನು
ma'am, Indian Academy of Dermatology, Venereology, Leprology, right?
ಅಲ್ವಾ? hmm
ಈ ಅಕಾಡೆಮಿಯಿಂದ I A D L task force against the steroid, sorry, quackery, ಕ್ವಾಕರಿದು ಒಂದು ಟಾಸ್ಕ್ ಫೋರ್ಸೇ ಮಾಡಿದ್ದಾರೆ ಈ ವರ್ಷ ಆಕ್ಟಿವ್ ಆಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ.
ಹೌದು.
They have met the health minister, meet ಮಾಡಿಬಿಟ್ಟು ಕಮಿಷನರ್ ಮೀಟ್ ಮಾಡಿ, and up to two fifty quackery ಸೆಂಟರ್ಸ್ನ they have identified and they have reported to the D C, okay, and D H Os, and all over Karnataka individually uh, the uh, center, uh, the organization in that they have taken a step ahead to identify these quackery centers, and they have the in- inform ಮಾಡಿದ್ದಾರೆ ಎಲ್ಲರಿಗೂ, ಡಿ ಎಚ್ ಓಸ್ಗೆ ಮತ್ತು ಡಿ ಸಿಸ್ಗೆ ಇನ್ಫಾರ್ಮ್ ಮಾಡಿಬಿಟ್ಟು ವಿತ್ the proof submit ಮಾಡಿ ಎಷ್ಟೋ ಸೆಂಟರ್ಸ್ನ ಕ್ಲೋಸ್ ಮಾಡಿಸಿದ್ದಾರೆ ma'am.
hmm hmm S, ಅದು ಆಗಬೇಕು, immediate ಆಗಿ ಆಗಬೇಕು.
That is done, but ಇನ್ನ yes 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 that is being done, ma'am.
ಎಷ್ಟೋ ಜನ ಹೆಣ್ಣುಮಕ್ಳು ಇದೇ ಇದೇ ರೀತಿಯಾಗಿ ದುಡ್ಡು ಕಳ್ಕೊಳ್ಳೋದಕ್ಕಿಂತ ಮುಂಚೆ.
ಈ ಥರ ಎಲ್ಲ ಆಗೋದಕ್ಕೆ ಹಾಂ
ಒಂದ್ ನಿಮಿಷ ಡಾಕ್ಟರ್ ಅನಿತಾ ಶರ್ಲಿ ಅವರೇ, ಏನು ಅಂತಂದ್ರೆ ಈಗ ಆಯ್ತು, ಒಂದು ಪಾರ್ಲರ್ಗೂ ಒಂದು ಸಲೂನ್ಗೂ ಒಂದು ಬ್ಯೂಟಿ ಕ್ಲಿನಿಕ್ಗೂ ಇರುವಂತಹ ವ್ಯತ್ಯಾಸ ಏನು? ಯಾರ್ಯಾರು ಆರಂಭ ಮಾಡಬಹುದು?
ಪಾರ್ಲರ್ ಅಂದರೆ ಲಿಮಿಟೇಷನ್ಸ್ ಇರುತ್ತೆ.
ಹಾ
ಏನಂದರೆ ಎಕ್ಸ್ಟರ್ನಲ್, ಏನು ನಾವು ಎಕ್ಸ್ಟರ್ನಲ್ ಮಾಡ್ತೀವಲ್ಲ, beauty, facial, bleach, pedicure, manicure, skin ಟ್ರೀಟ್ಮೆಂಟ್ಸ್ಗೂ ಲಿಮಿಟ್ ಇರುತ್ತೆ.
ಹಾ ಹೌದು ಹೌದು. ಹ್ಮ್ ಅಲ್ಲಿ ಉಪಯೋಗಿಸುವಂತಹ ಪ್ರಾಡಕ್ಟ್ಸ್ ಅದಕ್ಕೆ ಲಿಮಿಟೇಷನ್ಸ್ ಇದೆಯಾ?
ಸೊ ಆ ಲಿಮಿಟ್ನ ದಾಟಿ ಹೋಗಬಾರ್ದು ಅಷ್ಟೇ. ಪ್ರಾಡಕ್ಟ್ಗಳು ಅಷ್ಟೇ ಲಿಮಿಟ್.
ಅದನ್ನ ಹೇಳಿ.
ಹೌದು ಹೌದು, ಲಿಮಿಟೇಷನ್ಸ್ ಇದೆ.
ಹ್ಮ್ ಹ್ಮ್ ಇಂಥದ್ದೇ ಉಪಯೋಗಿಸ್ಬೇಕು,
ಅಂತ ಹೇಳಿದ್ರೆ ಜಾಸ್ತಿ ಬ್ರೈಟ್ನಿಂಗ್ ಬ್ರೈಟನಿಂಗ್ ಪ್ರಾಡಕ್ಟು ಮತ್ತು ನಮಗೆ ಗೊತ್ತಿರಲ್ಲ ಅದರೊಳಗೆ ಸ್ಟೀರಾಯ್ಡ್ಸ್ ಇರುತ್ತಾ ಏನಿರುತ್ತೆ ಅಂತ, ಆ ನಾಲೆಡ್ಜು ಬ್ಯೂಟಿಷಿಯನ್ಸ್ಗೆ ಇರೋದಿಲ್ಲ.
ಸ್ಟಿರಾಯ್ಡ್ಸ್ ಇದೆ ಅಂತ. ಹ್ಮ್ ಹ್ಮ್
ಯಾರೋ ಒಬ್ರು ತೊಗೊಂಡು ಬರ್ತಾರೆ, ಮೇಡಮ್ ಇದನ್ನು ಸೆಲ್ ಮಾಡಿಕೊಡಿ, ಇದನ್ನು ಇದರಲ್ಲಿ ನೀವು ಫೇಶಿಯಲ್ ಮಾಡಿ ನಿಮ್ಮ ಕ್ಲೈಂಟ್ಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಸೊ ಅಂಥದ್ದು ಇವ್ರು ಇವ್ರೇನು ಮಾಡ್ತಾರೆ, ಒಂದು ಸರ್ತಿ ಅವರು ಅದನ್ನು ಟ್ರೈ ಮಾಡಬೇಕು. ಟ್ರೈ ಮಾಡಿಬಿಟ್ಟು ಸಪೋಸ್ ಅದೇನಾದರೂ ಜಾಸ್ತಿ ಇರಿಟೇಷನ್ ಆಗುತ್ತೆ ಇಲ್ಲ ತೊಂದರೆ ಆಗುತ್ತೆ, ಎಲ್ಲ ಒಂದೇ ಥರ ಸ್ಕಿನ್ ಬರೋದಿಲ್ಲ, ಬೇರೆ ಬೇರೆ ಥರ ಸ್ಕಿನ್ ಬರುತ್ತೆ, ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ ಸ್ಕಿನ್ನು.
ಕರೆಕ್ಟ್,
ಆ ಪ್ರಾಬ್ಲಮ್ಸ್ನ ಹೇಳ್ಕೊಂಡ್ರಲ್ಲ ತುಂಬ ಜನ ಏನು ಮಾಡ್ತಾರೆ, ಹೇಳ್ಕೊಂಡ್ರೆ ತೊಂದರೆ ಆಗುತ್ತೆ, ಹೇಳ್ಕೊಂಡ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಹೇಳ್ಕೊಂಡ್ರಲ್ಲ.
ಹೌದು.
ಇವ್ರು ಏನು ಮಾಡ್ತಾರೆ, ಯಾವ ಪ್ರಾಡಕ್ಟ್ ಅಂದರೆ ಆ ಪ್ರಾಡಕ್ಟ್ ಸ್ಕಿನ್ ನಾಲೆಡ್ಜ್ ಇಲ್ದಲೆ, ಸ್ಕಿನ್ ಅನಲೈಸ್ ಮಾಡ್ದಲೆ, ಅವ್ರು ಯಾವ ರೀತಿ ಪ್ರಾಬ್ಲಮ್ ಇದ್ದಾರೆ ಅಂತ ಗೊತ್ತಿಲ್ದಲೆ ಇವ್ರು ಏನು ಮಾಡ್ತಾರೆ, ಟ್ರೈ ಮಾಡ್ತಾರೆ. ಅದನ್ನು ಅದನ್ನು ಮಾಡೋಕೆ ಹೋಗ್ಬಾರ್ದು.
ಹ್ಮ್ ಓಕೆ ಓಕೆ ಎಸ್.
ಬ್ರ್ಯಾಂಡೆಡ್ ಪ್ರಾಡಕ್ಟ್ಗಳು ಇದ್ದಾವೆ, ಅಂಥದ್ದನ್ನು ಮಾತ್ರ ಮಾಡಬೇಕು ಯಾವತ್ತು.
ಹಾ ಹಾ ಆಮೇಲೆ ನೆಕ್ಸ್ಟ್ ಹ್ಮ್ ಹ್ಮ್ ಓಕೆ.
ಪ್ರೊಫೆಷ್ನಲ್ ಪ್ರಾಡಕ್ಟ್ಸೇ ಇದ್ದಾವೆ, ಅದನ್ನು ಮಾಡಬೇಕು ಒಂದು. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಮಷಿನರೀಸು. ಇವತ್ತೇನಾಗಿದೆ, ತುಂಬ ಮೆಷಿನರೀಸು ಪಾರ್ಲರ್ಗೆ ದಾಳಿ ಇಟ್ಟಿದೆ. ಏನು ಹೌದು, ಇದು ಮೈಕ್ರೋ ಡರ್ಮಾಬ್ರೇಷನ್ ಅಂತ ಬಂದಿತ್ತು ಮುಂಚೆ.
ಹೈಡ್ರಾ ಫೇಶಿಯಲ್ ಅಂತೂ ಎಲ್ಲಾ ಕಡೆ ಎಲ್ಲಾ ಕಡೆ ಕೂಡ ಬರ್ತಾ ಇದೆ. ಹೌದು.
ಸೊ ಅದು ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆಮೇಲೆ ಹೈಡ್ರಾಫೇಶಿಯಲ್ ಅಂತ ಅಂದ್ಕೊಂಡು ಬಂತು.
ಹ್ಮ್
ಅದರಲ್ಲಿ ಏನಾಗುತ್ತೆ, ಕಂಪ್ಲೀಟಾಗಿ ಸ್ಕಿನ್ ಪೀಲ್ ಮಾಡೋ ಅಂಥದ್ದೇ ಇದೆ ಅದು. ಸೊ ಅದರಲ್ಲೂ ಅಷ್ಟೇನೆ, ಅದರಲ್ಲೂ ತುಂಬ ನುರಿತರಾಗಿರಬೇಕು. ಎಲ್ಲರೂ ಹೈಡ್ರಾಫೇಶಿಯಲ್ ಅಂಗಡಿಗೆ ಹೋಗೋದು, ಅವ್ರ ಅಂಗಡಿಯವ್ರು ಒಂದು ಸರ್ತಿ ತೋರಿಸ್ತಾರೆ, ಹಿಂಗೆ ಮಾಡಬೇಕು ಹಿಂಗೆ ಯೂಸ್ ಮಾಡಬೇಕು ಅಂತ, ಅದನ್ನು ತೊಗೊಂಡು ಬಂದು ಮಾಡೋ ಅಂಥದ್ದು.
ಹ್ಮ್ ಹ್ಮ್
ಅದರ ಹಿಂದ್ಗಡೆ ಏನು ನಾಲೆಡ್ಜ್ ಇದೆ ಅದನ್ನು ಯಾರೂ ಇಲ್ಲ. ಎಂಟು ದಿವಸ ಬ್ಯೂಟಿಷಿಯನ್ ಕೋರ್ಸ್ ಕಲ್ತ್ರೆ ಸಾಕು, ಇದನ್ನೆಲ್ಲ ನಾವು ಮಾಡ್ಬೋದು ಈ ರೀತಿ.
ಹ್ಮ್ ಹೌದು ಹೌದು,
ಆ ಎಂಟೇ ದಿವಸ ಒಂದು ಸ್ಕಿನ್, ಒಬ್ಬರು ಸ್ಕಿನ್ನ ಒಬ್ಬರನ್ನ ಹೇರ್ನ ಎಂಟು ದಿವ್ ದಿನದಲ್ಲಿ ಇವರು ಕೋರ್ಸ್ ಮುಗಿಸ್ಬಹುದು ಅಂತ ಅಂದ್ಬಿಟ್ಟು ಪ್ರಚಾರ ಮಾಡ್ತಾರಲ್ಲ, ಇಂಥದನ್ನು ಮಾಡೋರೇನೆ ಪಬ್ಲಿಕ್ನ ಮಿಸ್ಲೀಡ್ ಮಾಡ್ತಾ ಇರೋದು.
ನಿಜ, ಕರೆಕ್ಟ್.
ಅದನ್ನೇನಾದರೂ ನಾವು ಇದನ್ನು ಮಾಡಬಾರ್ದು ಅಂತ ಹೇಳಿದ್ರೆ, ಓ ನಮಗೆ ಬಿಸ್ನೆಸ್ ಬರ್ತಾ ಇದ್ದಾರೆ, ನನಗೆ ಕ್ಲೈಂಟ್ ಬರ್ತಾ ಇದ್ದಾರೆ ಅಂತ ನಿಮಗೆಲ್ಲ ಹೊಟ್ಟೆ ಕಿಚ್ಚು, ಅದಕ್ಕೆ ನೀವು ಹಿಂಗೆ ಮಾಡ್ತಾ, ಬಟ್ ಪಬ್ಲಿಕ್ಗೆ ನೀವೇನು ಮಾಡ್ತಾ ಇದ್ದೀರಾ, ಹೆಂಗೆ ಮಿಸ್ಲೀಡ್ ಮಾಡ್ತಾ ಇದ್ದೀರಾ ಅದನ್ನು ಹೇಳೋದಕ್ಕೆ ನುರಿತ ಬ್ಯೂಟಿಷಿಯನ್ಸ್ ಇದ್ದಾರೆ, ಅನುಭವಸ್ಥರಿದ್ದಾರೆ, ದೊಡ್ಡವರಿದ್ದಾರೆ, ಅವ್ರನ್ನ ಕೇಳಬೇಕು, ಅವ್ರನ್ನ ಮಾಡಬೇಕಿಲ್ಲ. ಇವತ್ತಿನ ಬಿಸ್ನೆಸ್ ಏನು, ಬಿಸ್ನೆಸ್ ದಂಧೆ, ಇದು ದಂಧೆ ಆಗೋಗಿದೆ, ಬಿಸ್ನೆಸ್ ಅಲ್ಲ ಇದು.
ಹ್ಮ್ ನಿಜ, ಹೌದು ಹೌದು, ಖಂಡಿತವಾಗ್ಲು. ಚಂದ್ರಕಲಾ ಅವರೇ, ಈಗ ನಾನು ನಾನು ಹೇಳೋದೇನು ಅಂತಂದ್ರೆ, ಈಗ ಸೋಷಿಯಲ್ ಮೀಡಿಯಾ ತೆಗೆದಿದ ತಕ್ಷಣ ಒಂದಷ್ಟು ವಿಡಿಯೋಗಳು ಬರುತ್ತೆ ಬ್ಯೂಟಿಗೆ. ನಾನು ಏನಾದ್ರು ಒಂದೆರಡು ಮೂರು ಬ್ಯೂಟಿ ವಿಚಾರಕ್ಕೆ ಸರ್ಚ್ ಮಾಡಿದೆ ಅಂತಂದ್ರೆ ಆಬ್ವಿಯಸ್ಲಿ ಗೂಗಲ್ ಅವರು ಸಿಕ್ಕಾಪಟ್ಟೆ ಜಾಣರು, ಯಾಕಂತಂದ್ರೆ ಎಲ್ಲ ನಮ್ಮ ಡಾಟಾಗಳ ಹಿಂದೆ ಬಿದ್ದಿರ್ತಾರೆ. ನೋಡಿ, ನೀವು ಎಲ್ಲೇ ಹೋದ್ರೂ ಅದ್ರ ರಿಲೇಟೆಡೇ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇರುತ್ತೆ, ಅದ್ರ ರಿಲೇಟೆಡ್ ಆ್ಯಡ್ಗಳು ಬರ್ತಾ ಇರುತ್ತೆ, ಅದ್ರ ರಿಲೇಟೆಡ್ ಆರ್ಟಿಕಲ್ಸ್ಗಳು ಬರ್ತಾ ಇರುತ್ತೆ, ವಿಡಿಯೋಗಳು ಪಾಪಪ್ ಆಗ್ತಾ ಇರುತ್ತೆ. ಅದನ್ನ ನೋಡಿ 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 ಜನ ಏನು ಮಾಡ್ತಾರೆ ಅಂತಂದ್ರೆ, ಓ ಇದು ಇದ ಅದ ಅದ ಇದ. ಒಬ್ರು ಹೇಳ್ತಾರೆ ಜಾಸ್ತಿ ನೀರು ಕುಡೀರಿ, ಒಬ್ರು ಹೇಳ್ತಾರೆ ತುಂಬಾ ನೀರು ಕುಡಿಯೋದು ಕೂಡ ಒಳ್ಳೇದಲ್ಲ, ಇನ್ನೊಬ್ರು ಹೇಳ್ತಾರೆ ಅದನ್ನ ತಿನ್ನಿ, ಇನ್ನೊಬ್ರು ಹೇಳ್ತಾರೆ ಇದನ್ನ ತಿನ್ನಿ. ಅಂದ್ರೆ ನಾವು ಎಲ್ಲವನ್ನೂ ಕೂಡ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ನಮ್ಮ ಸನಾತನ ಪದ್ಧತಿಯಿಂದ ಬಂದಂತಹ ಒಂದಷ್ಟು ಆಯುರ್ವೇದಿಕ್ ವಿಚಾರಗಳೇನಿದೆ ಅಥವಾ ಟ್ರೀಟ್ಮೆಂಟ್ಗಳೇನಿದೆ, ಸೊ ಅದು ಮರೆಯಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಅದು ಕಣ್ಮರೆಯಾಗ್ತಾ ಇದೆ. ಅಥವಾ ಈ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಫೇಕ್ ಯಾವುದು, ಒರಿಜಿನಲ್ ಯಾವುದು ಅನ್ನೋದನ್ನು ಕೂಡ ಜನ ಐಡೆಂಟಿಫೈ ಮಾಡೋದಕ್ಕೂ ಕಷ್ಟ ಆಗ್ತಾ ಇದೆ. ಆ ಲೆವೆಲಿಗೆ ಮಾರು ಹೋಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಅಷ್ಟರ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇದೆ ಜನರ ಮೇಲೆ ಅಂತ ಏನ್ ಹೇಳ್ತೀರಿ?
ಖಂಡಿತ ಮೇಡಮ್, ನಾನ್ ಹೇಳೋದು ಇವತ್ತು ಮೊಬೈಲ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಅದಿಲ್ಲದೆ ನಾವ್ ಇರಕ್ ಆಗೋದಿಲ್ಲ. ಈಗ ಹಂಗಾಗ್ಬಿಟ್ಟಿದೀವಿ ನಾವ್, ಅಷ್ಟು ನಮ್ಮ ಜೀವನದ ಒಂದು ಭಾಗ ಆಗ್ಬಿಟ್ಟಿದೆ ಒಂದು ಮೊಬೈಲ್ ಆಗಿರ್ಬೋದು, ಟಿವಿ ಆಗಿರ್ಬೋದು. ಇದು ನಾವ್ ಈಗ ಫಸ್ಟ್ ಏನ್ ಥಿಂಗ್ ಅಂದ್ರೆ, ಇವಾಗ ನಾವ್ ಯಾವ್ದೋ ಒಂದು ಇವತ್ತು ಇಂಟ್ರೆಸ್ಟ್ ಆಗಿ ಒಂದು ಲೈಕ್ ಮಾಡಿರ್ತೀವಿ, ಅಥವಾ ಒಂದು ಪ್ರಾಡಕ್ಟ್ ನ ನಾವು ಒಂದು ಯಾವ್ದೋ ಒಂದು ವಿಡಿಯೋ ನಮ್ಗೆ ಇಷ್ಟ ಆಗಿರುತ್ತೆ, ಅಥವಾ ಅದನ್ನ ನೋಡಿರ್ತೀವಿ ಅಂದ್ರೆ ನೆಕ್ಸ್ಟ್ ವಿಡಿಯೋ ಅದೇ ಬರೋದು. ನೀವು ಬೇಡ ಅಂದ್ರು ಬೇಕು ಅಂತ ನೋಡ್ತೀನಿ ಅಂತ ನೋಡಲ್ಲ ಅಂದ್ರು ಕೂಡ ನಿಮ್ಗೆ ಅದೇ ಬ ಅದೇ ವಿಡಿಯೋಗಳು ಬರ್ತಾನೆ ಇರ್ತವೆ, ಬರ್ತಾನೆ ಇರ್ತವೆ. ಯಾವ ಮಟ್ಟಕ್ಕೆ ನಾವು ನೋಡಿ ನೋಡಿ ಕನ್ಫ್ಯೂಷನ್ ಆಗ್ಬಿಟ್ಟಿರ್ತೀವಿ ಅಂತಂದ್ರೆ, ಅಗೇನು ಮೇಡಮ್ ನಾವು ಇಷ್ಟು ಸ್ಟ್ರಾಂಗ್ ಇದ್ದು ನಮ್ ಕೈಲೇ ಆಗ್ತಾ ಇಲ್ಲ ಇವೆಲ್ಲ ಕಂಡಿಡಿಯಕ್ಕೆ ಅಂತಂದ್ರೆ, ಪಾಪ ನಾರ್ಮಲ್ ಹೆಣ್ಮಕ್ಳು ಅಫ್ಕೋರ್ಸ್ ನೀವ್ ಹೇಳಿದೆಲ್ಲ ಮಾಡ್ತಾರೆ ಮೇಡಮ್. ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇದು ಸೈಕಾಲಜಿಕಲ್ ಒಂದು ಇದಕ್ಕೆ ನಮ್ನ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾ ಅಂತ ನನಗನ್ಸುತ್ತೆ. ಈಗ ಎಷ್ಟೋ ಸ್ವತಃ ಸ್ಟಾರ್ಟ್ ಆಗ್ಬಿಟ್ಟಿದೆ ಎಲ್ರುವೆ ಏನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ಮಾಡುವಂತದ್ದು ಎಷ್ಟೋ ಒಂದ್ ಸ್ವಲ್ಪ ಕಮ್ಮಿ, ಅದು ಎಫೆಕ್ಟ್ ಇದೆ, ಇಲ್ಲ ಅಂತ ನಾ ಹೇಳ್ತಿಲ್ಲ. ಈಗ ನೋಡಿ ಹೆಂಗೆ ನಾವು ತೀರ್ಥ ತಗೊಂಡ್ರೆ ಶೀತ, ಬ- ಮಂಗಳಾರತಿ ತಗೊಂಡ್ರೆ ಉಷ್ಣ ಅನ್ನೋ ತರ ಇದೆ, ಹಿಂದೆ ಹಿರೀಕರು ಹೇಳ್ಕೊಂಡ್ ಬಂದಿದಾರೋ ಹಂಗೆ ಒಬ್ಬೊಬ್ಬರಿಗೆ ಒಂದೊಂದು ಬಾಡಿಗೆ ಡಿಫ್ರೆಂಟ್ ಡಿಫ್ರೆಂಟ್, ಎಲ್ಲರಿಗೂನು ಎಲ್ಲಾನು ಆಗಲ್ಲ.
ಹೌದು ಹೌದು
ದಯವಿಟ್ಟು ಎಲ್ರು ಎಲ್ಲಾನು ಪ್ರಯತ್ನ ಮಾಡಬೇಡಿ, ಅದರಿಂದ ಎಫೆಕ್ಟೇ ಜಾಸ್ತಿ ಹೊರತು ಉಪಯೋಗ ಅಂತೂ ಖಂಡಿತ ಇಲ್ಲ.
ಎಸ್, ಎಕ್ಸಾಕ್ಟ್ಲಿ. ಮಾತಾಡ್ತೀನಿ ಚಂದ್ರಕಲಾ ಅವರೇ ಮತ್ತೆ ನಿಮ್ಮ ಜೊತೆಗೆ. ನಿಜ, ಬ್ಯೂಟಿ ಬ್ಯೂಟಿ ಅಂತ ಹೋದ್ರೆ ನಿಮ್ಮ ಶೇಪ್ ಔಟ್ ಆಗೋದು ಗ್ಯಾರಂಟಿ, ಅಥವಾ ಸ್ಕಿನ್ ಅನ್ನ ಹಾಳು ಮಾಡ್ಕೊಳ್ಳೋದು ನೂರಕ್ಕೆ ನೂರು ಪರ್ಸೆಂಟ್ ನಿಜ. ಎಲ್ಲ ವಿಡಿಯೋಗಳಲ್ಲಿ ಬರುವಂತಹ ಕಂಟೆಂಟ್ಗಳು ಕೂಡ ನಿಜ ಅಲ್ಲ. ದಯವಿಟ್ಟು ಇದನ್ನ ನೀವು ಅಳವಡಿಸಿಕೊಳ್ಳೋ ಮುನ್ನ ಎಚ್ಚರ ಎಚ್ಚರ. ಡರ್ಮಟಾಲಜಿಸ್ಟ್ ಇದ್ದಾರೆ, ಏನು ಮಾಡಬೇಕು ಹಾಗಾದ್ರೆ ಅನ್ನುವಂಥ ಒಂದು ನ್ಯಾಚುರಲ್ ಆಗಿರೋ ಒಂದಷ್ಟು ವಿಚಾರಗಳನ್ನು ಅವ್ರ ಹತ್ರ ಮಾತಾಡ್ತಾ ಹೋಗೋಣ.